ಹಾಯ್, ಹಲೋ, ನಮಸ್ತೆ my dear friends, welcome to today's vlog. ಇವತ್ತಿನ ವ್ಲಾಗಲ್ಲಿ ಬೆಳಗ್ಗೆ 3 ಗಂಟೆಯಿಂದ ನನ್ನ ರೊಟೀನ್ ಹೇಗಿತ್ತು ಅಂತ ಶೇರ್ ಮಾಡ್ತಾ ಮಾಡ್ತಾ ರವೀನಾ ಅನ್ನೋರು ಮೆಸೇಜ್ ಮಾಡಿದರು, ಹೆಣ್ಮಕ್ಳು ತಾಯಿಯಾಗಿ ಏನೇನು ಪ್ರಾಬ್ಲಮ್ಸ್ ಫೇಸ್ ಮಾಡಬೇಕಾಗತ್ತೆ, ಹೆಂಗೆ ನೀವು ಫೇಸ್ ಮಾಡಿದ್ರಿ, ಗಂಡು ಮಕ್ಕಳಿಲ್ವಲ್ಲ ಅದ್ರ ಬಗ್ಗೆ ವ್ಲಾಗ್ ಮಾಡಿ, ಬೇಗ ವ್ಲಾಗ್ ಮಾಡಿ ಅಂತ ಕಮೆಂಟ್ ಮಾಡಿದರು. ಆ್ಯಕ್ಚುಲಿ ಅದ್ರ ಬಗ್ಗೆ ಮಾತಾಡ್ತಾ ಮಾತಾಡ್ತಾ ನನ್ನ ರೊಟೀನ್ನ ಶೇರ್ ಮಾಡ್ತೀನಿ, ಜೊತೆಗೆ ಒಂದು ಒಳ್ಳೆ ಬೆಂಡೆಕಾಯಿ ರೆಸಿಪಿನ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಬೆಂಡೆಕಾಯಿ ಅಂದಿದ ತಕ್ಷಣ ಎಷ್ಟೊಂದು ಜನಕ್ಕೆ ಇಷ್ಟ ಆಗಲ್ಲ, ಬಟ್ ಮಕ್ಕಳಿಗಾಗಲಿ ನಮಗಾಗಲಿ ಅದು ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ಮಕ್ಕಳಲ್ಲಿ ಮೆಮೊರಿ ಪವರ್ ಜಾಸ್ತಿ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೇ ಒಂದು ಸ್ವಲ್ಪ ಡಿಫ್ರೆಂಟಾಗಿ ರಿಚ್ಚಾಗಿ ಮಾಡೋಣ ಅಂತ ಒಂಥರ ಮಾಡಿದ್ದೆ. ತುಂಬಾ ಚೆನ್ನಾಗಿತ್ತು, ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಅಂತಲೇ ಹೇಳ್ಬೋದು. ಹಸ್ಬೆಂಡಿಗಂತೂ ಎಷ್ಟು ಇಷ್ಟ ಆಗೋಯಿತು ಅಂದರೆ, ಅಯ್ಯೋ ಸೇಮ್ ರೆಸ್ಟೋರೆಂಟ್ ಸ್ಟೈಲಲ್ಲೇ ಇದೆ, ಡಾಬಾ ಸ್ಟೈಲಲ್ಲಿದೆ ಅಂತ ಅಂತಾಯಿದ್ರು. ಸೊ ಇವತ್ತಿನ ಬೆಂಡೆಕಾಯಿ ರೆಸಿಪಿ ಬಂದು ಡಾಬಾ ಸ್ಟೈಲ್ ಬೆಂಡಿ ಮಸಾಲ ಅಂತ.
Hello friends, good morning. Walking ಬಂದಿದ್ದೀನಿ. ಬೆಳಗ್ಗೆನೇ ಚಳಿ ಚಳಿ ಆಗ್ತಾಯಿದೆ ಫುಲ್ಲು. ಇನ್ಮೇಲೆ ಅಂದ್ಕೊಂಡಿದ್ದೀನಿ ಮ್ಯಾಕ್ಸಿಮಮ್ ಡೈಲಿ ವಾಕಿಂಗ್ ಮಾಡೋಣ ಅಂತ. ಈಗ ಹೋಗ್ಬಿಟ್ಟು ದೋಸೆ ಹಿಟ್ಟಿದೆ, ನಿನ್ನೆ ರುಬ್ಬಿಟ್ಟಿದ್ದೆ, ಅದಕ್ಕೆ ಮಸಾಲ ಬೆಂಡಿ ಮಾಡೋಣ, ಡಾಬಾ ಸ್ಟೈಲ್ ಮಸಾಲ ಬೆಂಡಿ ಮಾಡೋಣ ಅಂತ ಅನ್ಕೋತಾ ಇದ್ದೀನಿ. ಚಳಿ ಚಳಿ ಎಷ್ಟು ಚೆನ್ನಾಗಿ ಬರ್ಡ್ ಸೌಂಡೆಲ್ಲ ಕೇಳ್ತಾ ಇರತ್ತೆ. ಈಗ ಮಕ್ಕಳಿಗೆಲ್ಲ ಎಬ್ಸ್ಬಿಟ್ಟು ನಾನು ಸ್ವಲ್ಪ ಅಲ್ಲೆಲ್ಲ ಕೆಲಸ ಮುಗಿಸ್ಕೊಂಡು ಕಸ ಗುಡಿಸಿ ಎಲ್ಲ ಎದ್ದಿದ ತಕ್ಷಣ ಒಂದು ಸ್ವಲ್ಪ ಕೆಲಸ ಮುಗಿಸ್ಕೊಂಬಂದರೆ ಟೆನ್ಷನ್ ಇರಲ್ಲ, ಇಲ್ಲಾಂದರೆ ಟೆನ್ಷನಲ್ಲೇ ವಾಕಿಂಗ್ ಮಾಡ್ಕೋಬೇಕು. ಓಕೆ, ಕೆಲಸ ಮಾಡ್ತಾ ಅದು ಹೆಂಗೆ ಬೆಂಡಿ ಮಸಾಲ ಹೆಂಗೆ ಮಾಡ್ತೀನಿ ಅಂತ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ್ಯಕ್ಚುಲಿ ಚಪಾತಿಗೆ ತುಂಬ ಚೆನ್ನಾಗಿರುತ್ತೆ, ನೋಡೋಣ ದೋಸೆಗೆ ಹೆಂಗಿರುತ್ತೆ ಅಂತ ತೋರಿಸ್ತೀನಿ ವಿಡಿಯೋದಲ್ಲಿ.
ಸೊ ವಾಕಿಂಗ್ ಎಲ್ಲ ಒಂದು ಮುಕ್ಕಾಲು ಗಂಟೆ ಮುಗಿಸ್ಕೊಂಬಂದೆ. ಇವತ್ತಂತೂ ಆಲ್ಮೋಸ್ಟ್ 10,000 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ ಅಂತ ಹೇಳ್ಬೋದು. ನನಗಂತೂ ತುಂಬ ದಿನ ಆದಮೇಲೆ 10,000 ಸ್ಟೆಪ್ಸ್ನ ಕಂಪ್ಲೀಟ್ ಮಾಡಿದ್ದೀನಿ. ಟೈಮೇ ಸಿಗ್ತಾ ಇರಲಿಲ್ಲ ವಾಕಿಂಗ್ ಮಾಡೋಕ್ಕೆ. ಇವತ್ತಂತೂ ಸ್ವಲ್ಪ ಕೆಲಸನೂ ಜಾಸ್ತಿ ಆಯಿತು ಕಾಲೇಜಲ್ಲಿ, ಜೊತೆಗೆ ನಾನು ಕೂಡ ಸ್ವಲ್ಪ ಬೆಳಗ್ಗೆ ಸಂಜೆ ವಾಕಿಂಗ್ ಮಾಡಿದೆ. ಸೊ ಅಲ್ಲಿಗೆ ಒಂದು ಸ್ಯಾಟಿಸ್ಫ್ಯಾಕ್ಷನ್ನು, ಕರೆಕ್ಟಾಗಿ ಒಂದು ಫಿಸಿಕಲ್ ಫಿಟ್ನೆಸ್ದು ಮಾಡಿದ್ದೀನಿ, ಎಕ್ಸಸೈಸ್ ಏನು ಅಂತ. ಆಮೇಲೆ ಚೆನ್ನಾಗಿ ಡಯಟು ಮಾಡ್ತಾಯಿದ್ದೀನಿ, ಅನ್ನೋ ಒಂಥರ ಖುಷಿ ಅಂತಲೇ ಹೇಳ್ಬೋದು.
ನೆಕ್ಸ್ಟು ನನಗೆ ಫಸ್ಟು ಹೆಣ್ಮಗು ಆಯಿತು ಆಯಿತಾ. ಫಸ್ಟಲ್ಲೇ ತುಂಬ ಎಕ್ಸ್ಪೆಕ್ಟೇಷನ್ಸ್ ಏನಿರಲಿಲ್ಲ, ಆ ಮಗು ಬೇಕು ಈ ಮಗು ಬೇಕು ಅಂತ ನನಗೂ ಇರಲಿಲ್ಲ. ನೀವು ನಂಬಿದ್ರೆ ನಂಬಿ, ಬಿಟ್ಟರೆ ಬಿಡಿ, ನಾನು ಪ್ರೂವ್ ಮಾಡೋಕ್ಕೆ ಹೋಗ್ತಿಲ್ಲ. ಬಟ್ ನನಗೆ ಹೆಣ್ಮಕ್ಳು ಅಂದ್ರೇ ಇಷ್ಟ. ನಾನು ಪ್ರೆಗ್ನೆಂಟ್ ಇದ್ದಾಗಲೂ ಕೂಡ ಎಷ್ಟೊಂದು ಜನ ಗಂಡು ಮಗು ಆಗಲಿ ಆಗಲಿ ಅಂತ ಇದ್ದರು. ನಾನು ಬಯಸಿದ್ದು ಮಾತ್ರ ಫಸ್ಟುದಾಗಲಿ ಸೆಕೆಂಡು ಆಗಲಿ ನನಗೆ ಹೆಣ್ಮಗು ಬೇಕು ಅಂತಲೇ. ಈಗಲೂ ನನಗೆ 1% ಒಂಥರ ಬೇಜಾರಿಲ್ಲ ನನಗೆ ಗಂಡು ಮಕ್ಕಳಿಲ್ಲ ಅಂತ. ಅದು ಏನೋ ಗೊತ್ತಿಲ್ಲ, ನನಗೊಂಥರ ಸ್ಪೆಷಲ್ ಅಟ್ರ್ಯಾಕ್ಷನ್ನು, ಸ್ಪೆಷಲ್ ಒಂಥರ ಫೀಲಿಂಗ್ಸ್ ಏನು ಅದು ನನಗೆ ಕ್ಲೋಸ್ನೆಸ್ ಅಂತ ಅನ್ಸೋದು ಹೆಣ್ಮಕ್ಳ ಜೊತೆನೇ. ಆ ಗಂಡು ಮಕ್ಳ ಜೊತೆ ನನಗೆ ಬಾಂಡಿಂಗೇ ಬರಲ್ಲ ಏನೋ ಅಂತ. ಈಗ ನಮ್ಮ ಅಕ್ಕನ ಮಗ ಇದ್ದಾನೆ, ಅವ್ನು ಸ್ವಲ್ಪ ಒಂಥರ ಫ್ರೆಂಡ್ ಥರ ನೋಡ್ತೀನಿ, ಒಂಥರ ಅಂದರೆ ಕ್ಲೋಸ್ ಆಗಿರ್ತೀವಿ, ಇಲ್ಲ ಅಂತಲ್ಲ. ಬಟ್ ನನಗೆ ಒಬ್ಬ ಮಗ ಇರಬೇಕು ಅಂತ ಯಾವತ್ತೂ ನನಗೆ ಯಾವತ್ತೂ ಅನಿಸಲ್ಲ, ಮುಂದೆನೂ ಮೋಸ್ಟ್ಲಿ ಅನಿಸಲ್ಲ, ಹಿಂದೆನೂ ಅನಿಸಿರ್ಲಿಲ್ಲ. ಬಟ್ ಫಸ್ಟಲ್ಲಿ ಆ್ಯಸ್ ಯೂಶ್ವಲ್ ಗಂಡೋ ಹೆಣ್ಣೋ ಹೆಂಗೋ ಇದಾಗೋಗುತ್ತೆ. ಯಾರಿಗೂ ಅಷ್ಟೊಂದು ಎಕ್ಸ್ಪೆಕ್ಟೇಷನ್ಸ್ ಅನ್ನೋದಿರಲಿಲ್ಲ. ಸರಿ, ಫಸ್ಟದು ಗರ್ಲ್ ಬೇಬಿ ಆಯಿತು. ನನಗಂತೂ ಸಿಕ್ಕಾಪಟ್ಟೆ ಸಿಕ್ಕಾಪಟ್ಟೆ ಖುಷಿಯಾಗೋಯಿತು. ಎಲ್ಲರೂ ಬೈತಾಯಿದ್ರು, ಅದೇನು ಹೆಣ್ಮಗು ಹೆಣ್ಮಗು ಬೇಕು ಅಂತ ಅಂತ ಇರ್ತೀಯ ಅಂತ. ಬಟ್ ನನಗಿಷ್ಟ, ಅದೇನೋ ಗೊತ್ತಿಲ್ಲ. ಬಟ್ ನಾನು ಸ್ಟಾರ್ಟಿಂಗಲ್ಲೇ ಒಂದು ಸ್ಟೇಟ್ಮೆಂಟ್ ಹೇಳಬೇಕು, ಯಾವ ಮೂಮೆಂಟಲ್ಲೂ ಆಗಲಿ ನಮ್ಮ ಹಸ್ಬೆಂಡು ಇವತ್ತಿನವರೆಗೂ ಹೆಣ್ಮಕ್ಳು ಆದರೂ ನಮಗೆ ಗಂಡು ಮಕ್ಕಳಾಗಲಿಲ್ಲ ಅಂತ ಇವತ್ತಿನವರೆಗೂ ಒಂದು ಬಾಯಲ್ಲಿ ಯಾವತ್ತೂ ಬಂದಿಲ್ಲ ಆಯಿತಾ. ಅಷ್ಟೇ ಖುಷಿಯಿಂದ ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾರೆ ಅವರು. ಅಷ್ಟೇ ಅಂತಲ್ಲ, ನಮ್ಮ ಅತ್ತೆನೂ ಅಷ್ಟೇ. ಯೂಶ್ವಲಿ ಟಾರ್ಚರ್ ಎಲ್ಲ ಬರೋದು ಅತ್ತೆ ಮನೆ ಸೈಡಿಂದ ಎಲ್ಲ ಬರುತ್ತೆ, ಅಯ್ಯೋ ಗಂಡು ಮಕ್ಕಳಾಗಲಿಲ್ಲ ಹಾಗೆ ಹೀಗೆ ಅಂತ. ಬಟ್ ಎರಡನೇದು ಹೆಣ್ಮಗು ಆದಾಗ ನಮ್ಮ ಅತ್ತೆಗೆ ಸ್ವಲ್ಪ ಬೇಜಾರಾಯಿತು. ಯಾಕೆಂದರೆ ವಯಸ್ಸಾಗಿರೋ ಕಾಲದಲ್ಲಿ, ಯಾಕೆಂದರೆ ಅವರು ವಯಸ್ಸಾಗಿ ಅವ್ರ ಹತ್ರ ಥಿಂಕ್ ಮಾಡೋದ್ರಲ್ಲಿ ನನಗೇನು ತಪ್ಪಿಲ್ಲ ಅಂತ ಅನಿಸ್ತು. ಯಾಕೆಂದರೆ ವಯಸ್ಸಾದ್ಮೇಲೆ ಇವ್ರನ್ನ ನೋಡ್ಕೊಳ್ಳೋರು ಯಾರೂ ಇಲ್ವಲ್ಲ, ಮಗನ್ನ ಸೊಸೆನ ನೋಡ್ಕೊಳ್ಳೋರು, ಆ ಥರ ಥಿಂಕ್ ಮಾಡ್ತಾರೆ, ಇಲ್ಲ ಅಂತಲ್ಲ. ಹಾಗಂತ ಏನೋ ನನ್ನ ಇಬ್ಬರು ಹೆಣ್ಮಕ್ಳನ್ನ ಒಂಥರ ಮಾಡೋದು, ನನ್ನ ಒಂಥರ ಮಾಡೋದು ಇವತ್ತಿನವರೆಗೂ ನಂಬಲ್ಲ. ನಮ್ಮ ಅತ್ತೆಗೆ ನನ್ನ ಇಬ್ಬರು ಹೆಣ್ಮಕ್ಳು ಅಂದರೆ ಅಷ್ಟೂ ಪ್ರಾಣ. ನಮ್ಮ ಹಸ್ಬೆಂಡ್ಗಂತೂ ಹೇಳೋದೇ ಬೇಡ, ನೀವು ನನ್ನ ವ್ಲಾಗಲ್ಲೇ ನೋಡ್ತಾ ಇರ್ತೀರ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತಾರೆ. ಆಮೇಲೆ ಎಜುಕೇಷನ್ ವೈಸ್ ಆಗಿರ್ಬೋದು, ಅವ್ರಿಗೆ ಪ್ರಿಯಾರಿಟಿ ಕೊಡೋದಾಗಿರ್ಬೋದು, ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾರೆ. ಸೊ ಅಂಥದ್ದೇನೋ ಫೇಸ್ ಮಾಡಿದೆ ಅನ್ನೋದಕ್ಕಿಂತ ಫೇಸ್ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಏನೇನಂದರೆ ಈಗ ನಮ್ಮ ಅತ್ತೆಯವರೆಲ್ಲ ಇರೋದು ಹಳ್ಳಿಯಲ್ಲಿ. ಸೊ ಅಲ್ಲೆಲ್ಲ ಕೆಲವರು ಕೇಳೋರು, ಅಯ್ಯೋ ಗಂಡು ಮಗು ಆಗಲಿಲ್ವಾ, ಗಂಡು ಮಗು ಆಗಲಿಲ್ವಾ, ಇಬ್ಬರು ಹೆಣ್ಮಕ್ಳೇ. ನಾನು ಅವರು ಅದನ್ನು ಟಾಂಟಾಗಿ ಕೇಳ್ತಿದ್ರು. ಅದಕ್ಕಿಂತ ಜಾಸ್ತಿ ಅಯ್ಯೋ ಅನ್ನೋರೇ ಜಾಸ್ತಿ, ಅಯ್ಯೋ ಪಾಪ ಇಬ್ಬರು ಹೆಣ್ಮಕ್ಳು, ಅಯ್ಯೋ ಪಾಪ ಇಬ್ಬರು ಹೆಣ್ಮಕ್ಳು ಅಂತ. ಸೊ ಪ್ರಾಕ್ಟಿಕ್ಯಾಲಿಟಿ ನೋಡಿದ್ರೆ ಈಗ ಪ್ರೆಸೆಂಟ್ ಸಿಚುವೇಶನ್ಸಲ್ಲಿ ಗಂಡು ಮಕ್ಳಿಗೆ ಎಷ್ಟು ನಾವು ಓದಿಸ್ಬೇಕಾಗುತ್ತೋ, ಎಷ್ಟು ಇಂಪಾರ್ಟೆನ್ಸ್ ಕೊಡಬೇಕಾಗುತ್ತೋ, ಹೆಣ್ಮಕ್ಳಿಗೂ ಅಷ್ಟೇ ಇಂಪಾರ್ಟೆನ್ಸ್ ಕೊಡಬೇಕು. ಬಟ್ ನಾನೇನೋ ಇಬ್ಬರೂ ಸೇಮು, ನಾವು ಇದು ಮಾಡೋಕ್ಕೆ ಅಂದರೆ ಏನೋ ಕಷ್ಟ ಏನೂ ಪಡಲ್ಲ ಅಂತ ಆ ಥರ ಎಲ್ಲ ತುಂಬ ಥಿಯರಿಟಿಕಲ್ ಆಗೋಗುತ್ತೆ. ಅಂದರೆ ಹೇಳೋಕ್ಕೆ ಮಾತ್ರ ಸರಿಯಾಗಿರುತ್ತೆ, ಪ್ರಾಬ್ಲಮ್ಸ್ ಆಗುತ್ತೆ, ಇಲ್ಲ ಅಂತಲ್ಲ. ಹೆಣ್ಮಕ್ಳಾದರೆ ಸೇಫ್ಟಿ ವೈಸು ಎಲ್ಲನೂ ಪ್ರಾಬ್ಲಮ್ಸ್ ಆಗುತ್ತೆ, ಇಲ್ಲ ಅಂತಲ್ಲ. ನಮ್ಮ ರಿಲೇಟಿವ್ಸ್ ಆಗಿರ್ಬೋದು, ಅಯ್ಯೋ ಒಂದನ ಗಂಡಾಗಿರಬೇಕಾಗಿತ್ತು, ನಮ್ಮ ಥರ ಅವರು ಅನುಭವಿಸ್ಬೇಕಲ್ಲ. ಅಂದರೆ ನಮ್ಮ ರಿಲೇಟಿವ್ ಒಬ್ಬರು ಹೇಳ್ತಾಯಿದ್ರು, ನಮ್ಮ ಥರ ಅವ್ರೂ ಡೆಲಿವರಿ ಪೇನು, ಪೀರಿಯಡ್ಸ್ ಪೇನು ಇದೆಲ್ಲ ಅವರು ಅನುಭವಿಸ್ಬೇಕಲ್ಲ, ಗಂಡಾಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಆ ರೀತಿ ಒಂದು ಪಾಸಿಟಿವ್ ಆಗಿ ಹೇಳಿದ್ರೆ ಹೊರತು ಒಂಥರ ಚುಚ್ಚಿ ಚುಚ್ಚಿ ಮಾತಾಡಿ ನಿನಗೆ ಗಂಡಾಗಲಿಲ್ಲ, ನಿನಗೆ ಗಂಡಾಗಲಿಲ್ಲ ಅಂತ ಇವತ್ತಿನವರೆಗೂ ನನಗೆ ನನ್ನ ರಿಲೇಟಿವ್ಸಿಂದ ಅಂತೂ ಯಾವತ್ತೂ ಬಂದಿಲ್ಲ. ಅಮ್ಮನೂ ಅಷ್ಟೇ, ಆ್ಯಸ್ ಯೂಶ್ವಲ್ ಅವರು ಏಜ್ ಇದ್ದಕ್ಕೇ ಅವರು ಒಂದು ಗಂಡಾಗಿದ್ದರೆ ಚೆನ್ನಾಗಿರ್ತಿತ್ತು ಅಂತ ಅಂತಿದ್ರು. ಬಟ್ ನನಗೆ ಇವತ್ತಿನವರೆಗೂ ಅನಿಸಿಲ್ಲ. ನಮ್ಮ ಹಸ್ಬೆಂಡ್ಗೂ ಅಷ್ಟೇ, ಡೆಲಿವರಿ ಆಗಿ ಎಸ್ಪೆಷಲಿ ಸೆಕೆಂಡ್ ಬೇಬಿ ಆಗಿದ ತಕ್ಷಣ ಎಲ್ಲರಿಗೂ ಎಕ್ಸ್ಪೆಕ್ಟೇಷನ್ ಆಗುತ್ತೆ, ಒಂದು ಹೆಣ್ಣಾಗಿದೆ ಒಂದು ಗಂಡ ಆಗಲಿ ಅಂತ ಸುಮಾರು ಜನ ಎಕ್ಸ್ಪೆಕ್ಟ್ ಮಾಡಿರ್ತಾರೆ. ಡೆಲಿವರಿ ಆಗಿ ಒಂದು ವಾರ ಆದಮೇಲೆ ನಾನೇ ಕೇಳಿದೆ ನನ್ನ ಹಸ್ಬೆಂಡ್ಗೆ, ನಿಮಗೇನಾದ್ರು ಬೇಜಾರಿದೆಯಾ ಎರಡು ಹೆಣ್ಣು ಅಂತ. ಅವ್ರು ಒಂದೇ ಮಾತು ಹೇಳಿದ್ರು, ನಮಗೆ ನೋಡ್ಕೊಳ್ಳೋ ಶಕ್ತಿ ಇದೆ ಅಂತಲೇ ದೇವ್ರು ನಮಗೆ ಕೊಟ್ಟಿರೋದು ಇಬ್ಬರು ಹೆಣ್ಮಕ್ಳು ಅಂತ. ಸುಮಾರು ಜನ ಹೇಳ್ತಾ ಇರ್ತಾರೆ, ಒಂದು ಗಂಡು ಒಂದು ಹೆಣ್ಣು ಇದ್ದರೆ ಅದೃಷ್ಟವಂತರು ಪೇರೆಂಟ್ಸು ಅಂತ. ಬಟ್ ನಾನು ಹೇಳ್ತೀನಿ, ಇಬ್ಬರು ಹೆಣ್ಮಕ್ಳಿದ್ರೆ ತುಂಬ ಅದೃಷ್ಟವಂತರು. ಅದು ಏನೋ ಗೊತ್ತಿಲ್ಲಪ್ಪ, ನನಗೆ ಅದೊಂಥರ ಸ್ಪೆಷಲ್ ಫೀಲಿಂಗ್. ನನಗಿಬ್ಬರು ಹೆಣ್ಮಕ್ಳು ಅಂತಲ್ಲ, ನನ್ಗೆ ಯಾವಾಗಲೂ ಸ್ಟಾರ್ಟಿಂಗಿಂದನೂ ಅಷ್ಟೇ, ನಮ್ಮ ಅಕ್ಕನ ಮಗಳಾಗದಾಗ ನನಗಾಗಿರೋ, ನಮ್ಮ ಅಕ್ಕನಿಗೆ ಆ ಥರ ಇಲ್ಲ, ನಮ್ಮ ಅಕ್ಕನಿಗೆ ಗಂಡು ಮಕ್ಕಳು ಅಂದರೆ ತುಂಬ ಇಷ್ಟ, ಮಗ ಅಂದರೆ ಅಷ್ಟು ಪ್ರಾಣ. ನಮ್ಮ ಅಮ್ಮನಿಗೂ ಅಷ್ಟೇ, ಮಗ ಅಂದರೆ ಅಷ್ಟು ಪ್ರಾಣ, ಅದು ಈ ರಿಯಾಲಿಟಿ ಅದು. ಬಟ್ ನನಗೆ ಅದೇನೋ ಗೊತ್ತಿಲ್ಲ, ಹೆಣ್ಮಕ್ಳು ಅವ್ರ ಜೊತೆ ಬಾಂಡಿಂಗ್, ಅವ್ರ ಜೊತೆ ಮಾತಾಡೋದು, ಟೈಮ್ ಸ್ಪೆಂಡ್ ಮಾಡೋದು, ಇದೊಂಥರ ತುಂಬಾ ಖುಷಿ ಅಂತಲೇ ಹೇಳ್ಬೋದು. ಸೊ ಆ ಥರ ಆಯಿತು. ಫೇಸ್ ಅಂದರೆ ಈ ರೀತಿಯೇ, ಎಲ್ಲರೂ ಫಂಕ್ಷನ್ಸ್ಗೆ ಅಲ್ಲಿ ಇಲ್ಲಿಗೆ ಹೋದಾಗ ಅಯ್ಯೋ ಇಬ್ಬರು ಹೆಣ್ಮಕ್ಳಾಗೋಯ್ತಲ್ಲ, ಒಂದನ ಗಂಡ ಆಗಬೇಕಿತ್ತು, ಹಾಗೆ ಹಿಂಗೆ ಅಂತಿದ್ರು. ಬಟ್ ನನಗೆ ಅಷ್ಟೊಂದೇನು ನಾನು ಸೀರಿಯಸ್ಸಾಗಿ ತೊಗೊಳ್ತಾ ಇರಲಿಲ್ಲ. Because ಏನು ನಮ್ಮ ಕೈಲಿ ಏನಿದೆ ಎಲ್ಲ ದೇವ್ರು ಕೊಟ್ಟಿದ್ದು. ನನಗಂತೂ ಹ್ಯಾಪಿ ಇದೆ, ನನಗಂತೂ ತುಂಬಾ ಹ್ಯಾಪಿ ಇದೆ. ಇಬ್ಬರು ಹೆಣ್ಮಕ್ಳು ಚೆನ್ನಾಗಿ ಓದಿಸ್ಬೇಕು ಅವ್ರನ್ನ, ಒಂಥರ ಜವಾಬ್ದಾರಿ ಇದೆ, ಇಲ್ಲ ಅಂತಲ್ಲ. ಈಗ ಇಬ್ಬರು ಗಂಡು ಮಕ್ಕಳಾಗಿರು ಅಂತ ತಿಳ್ಕೊಳ್ಳಿ, ಏನು ನಿಮ್ಗೆ ಜವಾಬ್ದಾರಿನೇ ಇರಲ್ವಾ, ಆರಾಮಾಗಿ ಇದ್ಬಿಡ್ತೀರಾ? ಈಗಿನ ಕಾಲದಲ್ಲಿ ಎಷ್ಟೇ ಎರಡು ವಿಷಯ ನೋಡ್ಕೊಳ್ಳಿ, ಅವ್ರು ಒಂದು ದಾರಿ ತಪ್ಪೋದು, ಏನೇನೋ ಕೆಟ್ಟ ಅಭ್ಯಾಸನ ಎಲ್ಲ ಮಾಡ್ಕೋಬೋದು, ಇನ್ನೊಂದು ತುಂಬ ಚೆನ್ನಾಗಿ ಓದಿ ಅಪ್ಪ ಅಮ್ಮನೇ ನೋಡ್ಕೊಂಡಿಲ್ಲ ಅಂದರೆ ಏನು ಪ್ರಯೋಜನ ಅಲ್ವಾ? ಸೊ ಅದಕ್ಕೆ ನಾನೇನೋ ಆಗಲೇಬಾರ್ದಿತ್ತು, ನಮ್ಗೆ ಹೆಣ್ಮಕ್ಳಾಗಿದೆ ಬೆಸ್ಟು, ಆ ಥರ ಇಲ್ಲ. ಗಂಡು ಮಕ್ಕಳಾಗಲಿ ಹೆಣ್ಮಕ್ಳಾಗಲಿ ನಮಗಿರೋ ಜವಾಬ್ದಾರಿ ನಮಗಿರುತ್ತೆ. ಆ್ಯಸ್ ಎ ಪೇರೆಂಟ್ಸ್ ನಾವು ಏನು ರೋಲ್ನ ಪ್ಲೇ ಮಾಡ್ಕೋಬೇಕು ಮಾಡಲೇಬೇಕಾಗತ್ತೆ, ಇಲ್ಲ ಅಂತಲ್ಲ. ಸ್ವಲ್ಪ ಫೇಸ್ ಮಾಡಿದ್ದೀನಿ, ಇಲ್ಲ ಅಂತಲ್ಲ. ಬಟ್ ನನಗೇನೋ ಡಿಸ್ಟರ್ಬ್ ಆಗೋ ಲೆವೆಲ್ಗಂತೂ ಇವತ್ತಿನವರೆಗೂ ಯಾರೂ ನನ್ನ ಎದುರುಗಡೆ ಬಂದು ಅಂತೂ ಮಾತಾಡಲ್ಲ. ಅದು ಅಂದರೆ ನಾನು ಎಂಟರ್ಟೈನೂ ಮಾಡಲ್ಲ, ಅದು ನಮ್ಮ ಇಷ್ಟ, ನಮ್ಮ ಲೈಫು, ನಾವೇ ನಮ್ಮ ಪೇರೆಂಟ್ಸಾಗಿ ನಾನು ನನ್ನ ಹಸ್ಬೆಂಡೇ ತಲೆ ಕೆಡಿಸ್ಕೋತಿಲ್ಲ, ನಮ್ಮ ಅತ್ತೆ ಮನೆಯವರೇ ತಲೆ ಕೆಡಿಸ್ಕೋತಿಲ್ಲ. ಅದು ಎಷ್ಟು ಇಷ್ಟಪಡ್ತಾರೆ ನಮ್ಮ ಅತ್ತೆ ಅಂತಂದರು, ಅಷ್ಟು ಪ್ರೀತಿಯಿಂದ ನೋಡ್ತಾರೆ, ಲವ್ ಮಾಡ್ತಾರೆ, ಇಂಪಾರ್ಟೆನ್ಸ್ ಕೊಡ್ತಾರೆ. ಅವ್ರು ನಡ್ಕೊಳ್ಳೋ ರೀತಿಲೇ ಗೊತ್ತಾಗೋಗುತ್ತೆ ಅವ್ರು ಏನೋ ಪಾರ್ಶಾಲಿಟಿ ಮಾಡ್ತಿಲ್ಲ, ಮೊಮ್ಮಗ ಮೊಮ್ಮಗಳು ಆ ಥರ ಎಲ್ಲ ಏನೋ. ಇವತ್ತಿನವರೆಗೂ ನಮ್ಮ ಅತ್ತೆ ಅಂತೂ ನನಗೆ ಅದೊಂದು ವಿಷಯದಲ್ಲಿ ನಾನು ಈಗಲೂ ಅಷ್ಟೇ ಅಲ್ವ, ಅಷ್ಟು ನನಗೆ ಖುಷಿ ಆಗುತ್ತೆ. ಏನೇ ಇದ್ದರೂ ಅವ್ರಿಗೆ ಕೊಟ್ಟರು ಅಷ್ಟೇ, ಏ ಮಕ್ಕಳು ಕೊಡಮ್ಮ, ಫಸ್ಟು ಮಕ್ಕಳು ಕೊಡು ಅಂತಾರೆ. ಸೊ ನಮ್ಮ ಹಸ್ಬೆಂಡ್ ಅಂತೂ ನನಗೆ ಹೇಳೋ ಅವಶ್ಯಕತೆಯೇ ಇಲ್ಲ, he is the best father, ಅಷ್ಟು ಇದು ಮಾಡ್ತಾರೆ. ಸೊ ನನಗೆ ಅನಿಸಿರೋ ಪ್ರಕಾರ ನಮ್ಮ ಮನೇಲಿ ಇಬ್ಬರು ಹೆಣ್ಮಕ್ಳಾಗಿರೋದು they deserve. ಅಂದರೆ ಒಂದು ಒಳ್ಳೆ ಕುಟುಂಬದಲ್ಲಿ ಇಬ್ಬರು ಹೆಣ್ಮಕ್ಳು ಹುಟ್ತಾರೆ, ಆ ಇಬ್ಬರು ಹೆಣ್ಮಕ್ಳಿಗೆ ಒಳ್ಳೆ ಇಂಪಾರ್ಟೆನ್ಸ್ ಕೊಡ್ತಾರೆ, ಒಳ್ಳೆ ಚೆನ್ನಾಗಿ ನೋಡ್ಕೋತಾರೆ ಅನ್ನೋರು ಹುಟ್ಟಿದ್ದು ಅವರು ಅಂದರೆ ಒಂಥರ ಚೆನ್ನಾಗಿ ಅವ್ರಿಗೆ ಒಳ್ಳೇದೇ ಆಯಿತು ಅಂತಲೇ ಹೇಳ್ಬೋದು. ಈಗ ಬೇರೆಯವ್ರ ಮನೇಲಿ ಹೆಣ್ಮಕ್ಳು ಹುಟ್ಟಿದ್ದೇ ಒಂಥರ ಶಾಪ ಅನ್ನೋ ರೀತೀಲಿ ಇರೋ ಮನೆಗಳಲ್ಲಿ ಹುಟ್ಬಿಟ್ಟು ಅವ್ರು ಅನುಭವ್ಸೋಕ್ಕಿಂತ ಇಂಥ ಒಳ್ಳೆ ಫ್ಯಾಮಿಲೀಲಿ ಹುಟ್ಟಿ ಅವರಿಬ್ರಿಗೂ ಎಷ್ಟು ಇಂಪಾರ್ಟೆನ್ಸ್ ಕೊಡ್ತೀವಿ ಪ್ರತಿಯೊಂದರಲ್ಲೂ ಅಷ್ಟೇ ಗೊತ್ತಾ. ಅವ್ರು ಏನೇ ಇರಲಿ, ಈಗ ಏನಾದರೂ ಗಿಫ್ಟ್ ಕೊಡಬೇಕು ಅಂದರೆ ಯೂಶ್ವಲಿ ನಮ್ಮ ಹೆಸರು ಬರಿತೀವಿ. ಬಟ್ ನಮ್ಮ ಹಸ್ಬೆಂಡು ನಾನು ಆ ಥರ ಥಿಂಕ್ ಮಾಡಲ್ಲ. ನಮ್ಮ ಹಸ್ಬೆಂಡು ಮಕ್ಕಳ ಹೆಸರು ಬರೆಯೋಣ, ಮಕ್ಕಳಿಗೆ ಇಂಪಾರ್ಟೆನ್ಸ್ ಕೊಡೋಣ, ಎಷ್ಟು ಅವ್ರ ಮಕ್ಕಳು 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 ಅಷ್ಟು ಯೋಚನೆ ಮಾಡ್ತಿರ್ತಾರೆ. ಫ್ಯೂಚರಲ್ಲಿ ಅವ್ರಿಗೆ ಹೆಂಗೆ ಓದಿಸೋಣ, ಏನು ಪ್ಲ್ಯಾನ್ ಮಾಡೋಣ, ಅವ್ರ ಫಿಸಿಕಲ್ ಫಿಟ್ನೆಸ್ ಇರ್ಬೋದು, ಈ ಥರ ಎಲ್ಲ ಬೇಜಾನ್ ಯೋಚನೆ ಮಾಡ್ತಾಯಿರ್ತಾರೆ. ಸೊ ಇದನ್ನು ಮಾತಾಡ್ತಾ ಮಾತಾಡ್ತಾ ರೆಸಿಪಿನ ಶೇರ್ ಮಾಡೋದೇ ಮರ್ತೋಯ್ತು. ಫಸ್ಟು ಬೆಂಡೆಕಾಯಿನ ನಾನು ಯಾವಾಗಲೂ ಏನು ಮಾಡ್ತೀನಿ ಅಂದರೆ ರಾತ್ರಿಯೇ ತೊಳೆದಿಟ್ಕೊಂಬಿಡ್ತೀನಿ. ಬೆಳಗ್ಗೆ ಮಾಡಬೇಕು ಅಂದರೆ ರಾತ್ರಿಯೇ ತೊಳೆದಿಟ್ಟು ಒಂದು ಕಾಟನ್ ಕ್ಲಾತ್ ಮೇಲೆ ಸ್ಪ್ರೆಡ್ ಮಾಡಿ ಇಟ್ಕೋಬೋದು. ಇಲ್ಲ ಅಂದರೆ ಒಂದು ಫಿಲ್ಟ್ರ್ ಇರುತ್ತಲ್ಲ, ಜಾಲರಿ ಥರ ಒಂದು ಪಾತ್ರೆ ಇರುತ್ತಲ್ಲ, ತೂತು ತೂತು ಪಾತ್ರೆ ಇರುತ್ತಲ್ಲ, ಅದರಲ್ಲಿ ಹಾಕಿ ಇಟ್ಕೊಂಡ್ರೆ ನೀಟಾಗಿ ಡ್ರೈ ಆಗಿರುತ್ತೆ. ಅದನ್ನು ಕ್ಲೋಸ್ ಮಾಡ್ಕೋಬೋದು ಬೇಕಾದ್ರೆ. ತರಕಾರಿನ ಕ್ಲೋಸ್ ಒಂದು ಬಟ್ಟೆನ ಮುಚ್ಚಿಬಿಟ್ರೆ ನೀಟಾಗಿ ನೀರೆಲ್ಲ ಡ್ರೈ ಆಗುತ್ತೆ. ಇದು ಮೇನ್ ಸ್ಟೆಪ್ಪು. ಯಾವುದೇ ಒಂದು ಬೆಂಡೆಕಾಯಿ ರೆಸಿಪಿ ಮಾಡ್ತೀವಿ ಅಂದರೆ ಅದರಲ್ಲಿ ಲೋಳೆ ಲೋಳೆ ಅಂತ ಒಂದು ಅಂಟಂಟು ಥರ ಬಿಡಬಾರ್ದು. ನೀವು ಏನೇ ಬೆಸ್ಟ್ ರೆಸಿಪಿ ಮಾಡಿದ್ರು ಅದು ಅಂಟಂಟು ಥರ ಬಿಟ್ಬಿಡುತ್ತೆ ಅಂದರೆ ಇಡೀ ರೆಸಿಪಿ ಹಾಳಾಗೋಗುತ್ತೆ. ಅದಕ್ಕೆ ಈ ಸ್ಟೆಪ್ನ ಫಾಲೋ ಮಾಡಿ. ರಾತ್ರಿನೇ ತೊಳೆದು ಒಂದು ನೀಟಾಗಿ ಆರಾಕ್ಬಿಡಿ, ಅದು ಡ್ರೈ ಆಗಬೇಕು. ಆಮೇಲೆ ಅದನ್ನು ನೀಟಾಗಿ ಕಟ್ ಮಾಡಿಕೊಂಡು ಪ್ರಾಸೆಸ್ ಮಾಡ್ಕೋಬೋದು. ಏನೇ ಬೆಂಡೆಕಾಯಿ ರೆಸಿಪಿ ಮಾಡಿದ್ರು ಕೂಡ ಫ್ರೈ ಮಾಡ್ಕೊಳ್ಳೇಬೇಕು. ಎಣ್ಣೆ ಹಾಕಿ ಬೆಂಡೆಕಾಯಿ ಹಾಕಿ ಚೆನ್ನಾಗಿ ಒಂದು 3-4 ನಿಮಿಷ ಮೀಡಿಯಮ್ಮು ಹೈ ಫ್ಲೇಮ್ ಈ ಥರ ಹಾಕಿ ಒಂಥರ ಸ್ಮೋಕಿ ಎಫೆಕ್ಟ್ ಬರಬೇಕು, ಆ ಥರ ಚೆನ್ನಾಗಿ ರೋಸ್ಟ್ ಮಾಡ್ಕೋಬೇಕು. ನೆಕ್ಸ್ಟು ಒಂದು ಮಿಕ್ಸಿಲಿ ಪೇಸ್ಟ್ ಮಾಡ್ಕೋಬೇಕು. ಏನೇನು ಅಂದರೆ ಸ್ವಲ್ಪ ಕಾಯಿ, ಜಾಸ್ತಿ ಹಾಕಬಾರ್ದು, ಸ್ವಲ್ಪ ಕಾಯಿ, ಚಕ್ಕೆ, ಲವಂಗ, ಶುಂಠಿ, ಬೆಳ್ಳುಳ್ಳಿ. ಅಲ್ಲಿ ಎದುರುಗಡೆ ನನಗೆ ಸ್ವಲ್ಪ ಏನದು ಗೋಡಂಬಿ ಕಾಣಿಸ್ತು, ಅದಕ್ಕೆ ಹಾಕಿದೆ. ಇದಕ್ಕೆ ಹಾಕಲೇಬೇಕು ಅಂತಿಲ್ಲ, ಹಾಕಿದ್ರೆ ಬೆಸ್ಟ್ ಟೇಸ್ಟ್ ಬರುತ್ತೆ. ಆಮೇಲೆ ಸೋಂಪು, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಮತ್ತು ಟೊಮ್ಯಾಟೊ 2, ಈರುಳ್ಳಿ 2, ಕಾಯಿ ಸ್ವಲ್ಪನೇ ಹಾಕ್ಬಿಟ್ಟು ಇದನ್ನೆಲ್ಲ. ಆಮೇಲೆ ಮೊಸರು, ಯೂಶ್ವಲಿ ಮೊಸರನ್ನ ಚೆನ್ನಾಗಿ ಬೀಟ್ ಮಾಡಿಕೊಂಡು ಬೆಂಡಿ ಮಸಾಲಾಗೆ ಹಾಕ್ತಾರೆ. ನಾವೆಲ್ಲ ಸ್ವಲ್ಪ ವರ್ಕಿಂಗ್ ವುಮೆನು, ಪಟ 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 ಕೆಲಸ ಆಗಿಬಿಡ್ಬೇಕು, ಎಲ್ಲ ಬೀಟ್ ಮಾಡಿಕೊಂಡು ಎಲ್ಲ ಪ್ರಾಸೆಸ್ಸು ಸ್ಟೆಪ್ಸು ಜಾಸ್ತಿ ಮಾಡ್ಕೊಳಕ್ಕೆ ನಂಗೆ ಇಷ್ಟ ಆಗಲ್ಲ.
ಏನಾದರೂ ಒಂದು ಮಾಡ್ತೀನಿ ಅಂದರೆ ನಾನೇ ಒಂದು ಶಾರ್ಟ್ಕಟ್ ಮಾಡ್ಕೊಂಡ್ಬಿಡ್ತೀನಿ, ಏನಾದರೂ ಒಂದು ಮಾಡ್ಬೋದಾ ಅಂತ. ಬಟ್ ಟೇಸ್ಟಲ್ಲಂತೂ ನೋ ಕಾಂಪ್ರಮೈಸ್, ಸಕ್ಕತ್ತಾಗಿರುತ್ತೆ. ಇದಿಷ್ಟು ಒಂದು ಪೇಸ್ಟ್ ಮಾಡ್ಕೋಬೇಕು ಅಂದರೆ. ಆಮೇಲೆ ಕಸೂರಿ ಮೇಥಿ ಮೇನಾಗಿ ನೋಡಿಯಪ್ಪ, ಇದರಲ್ಲಿ ನೀವು ಗೋಡಂಬಿ ಹಾಕಿ, ನನಗೆ ಅನಿಸ್ತು ಆಮೇಲೆ ಕಣ್ಣಿಗೆ ಕಾಣ್ದು ನನಗೆ ಹಾಕಿದ್ನಲ್ಲ, ಹಾಕಿದ್ದು ಒಳ್ಳೇದಾಯಿತು ಅಂತ ಅನಿಸ್ತು. ಗೋಡಂಬಿ ಹಾಕಿ, ಆಮೇಲೆ ಕಸೂರಿ ಮೇಥಿ ಹಾಕಿ, ಮೊಸರು ಹಾಕಿ, ಈ ಮೂರಿಂದ ಒಳ್ಳೆ ಟೇಸ್ಟ್ ಬರುತ್ತೆ. ಆಮೇಲೆ ಏನೇನು ಬೇಸಿಕ್ ಮಸಾಲ ಐಟಮ್ಸ್ ಇದೆಯಲ್ಲ, ಚಕ್ಕೆ ಲವಂಗ, ಒಂದೇ ಒಂದು ಏಲಕ್ಕಿ ಹಾಕಿದ್ದೆ, ಸೋಂಪು, ಇದೆಲ್ಲ ಮಾಮೂಲಿ ಹಾಕಿ ಒಂದು ಪೇಸ್ಟ್ ಮಾಡಿಕೊಂಡು, ಆಮೇಲೆ ಒಂದು ಬಾಣಲಿ ಇಟ್ಟು ಎಣ್ಣೆ ಹಾಕಿ, ಈರುಳ್ಳಿ ಹಾಕಿ, ಮತ್ತು ಒಂದೇ ಒಂದು ಕ್ಯಾಪ್ಸಿಕಮ್ ಇತ್ತು, ಅದನ್ನು ಹಾಕೋಣ ಅಂತ ಹಾಕಿದೆ. ಆಮೇಲೆ ಮಸಾಲೆ ಐಟಮ್ ಏನಿತ್ತಲ್ಲ ರುಬ್ಕೊಂಡಿದ್ನಲ್ಲ ಅದನ್ನೆಲ್ಲ ಹಾಕಿ ಎಣ್ಣೆಯಲ್ಲಿ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಇಲ್ಲಿ ಹಾಕಿರೋದೆಲ್ಲ ಐಟಮ್ಸ್ ಎಲ್ಲ ಹಸಿದೇನೆ. ಏನಿಲ್ಲಪ್ಪ, ಎಷ್ಟು ಬೇಗ ಆಗೋಯ್ತು ಅಂದರೆ ಒಂದು 15 ನಿಮಿಷದಲ್ಲಿ ಫುಲ್ ರೆಸಿಪಿನೇ ರೆಡಿ. ಕೆಲವು ಸತಿ ನಾವು ಹೇಳ್ತೀವಿ 2 ನಿಮಿಷಕ್ಕೆಲ್ಲ ರೆಸಿಪಿ ರೆಡಿ ಅಂತ, ಅಂದರೆ ಪ್ರಿಪ್ರೇಷನ್ ಟೈಮು ಎಲ್ಲ ಬಿಟ್ಬಿಟ್ಟು ಅದನ್ನು ಹೇಳಿರ್ತೀವಿ. ಬಟ್ ಇದು 15 ನಿಮಿಷಕ್ಕೆ ಫುಲ್ ರೆಸಿಪಿನ. ಏನು ಟೊಮ್ಯಾಟೊ ಕಟ್ ಮಾಡ್ಕೊಳ್ಳೋಕೆ ಎಷ್ಟೊತ್ತು, ಈರುಳ್ಳಿ ಕಟ್ ಮಾಡ್ಕೊಳ್ಳೋಕೆ ಎಷ್ಟೊತ್ತು, ಶುಂಠಿ ಬೆಳ್ಳುಳ್ಳಿ ಇಷ್ಟಿಷ್ಟು ಹಾಕ್ಬಿಟ್ರೆ ಅಂತೂ ಬೇಗನೆ ಆಗೋಗುತ್ತೆ. ಆಮೇಲೆ ನಾವು ಎಲ್ಲೆಲ್ಲಿ ತಪ್ಪು ಮಾಡೋದು ಅಂದರೆ ನೀರು ನೀರಾಗಿ ಇರುವಂಥ ಬೆಂಡೆಕಾಯಿನ ಕಟ್ ಮಾಡ್ಕೊಳ್ಳೋವಂಥದ್ದು ರೆಸಿಪಿ ಹಾಳಾಗೋಗುತ್ತೆ. ಬೆಂಡೆಕಾಯಿನ ಕರೆಕ್ಟಾಗಿ ಫ್ರೈ ಮಾಡಿಲ್ಲ, ರೆಸಿಪಿ ಹಾಳಾಗೋಗುತ್ತೆ. ಆಮೇಲೆ ಮಸಾಲೆನ ಚೆನ್ನಾಗಿ ಹುರಿದಿಲ್ಲ, ರೆಸಿಪಿ ಹಾಳಾಗೋಗುತ್ತೆ. ಸೊ ಇದನ್ನೆಲ್ಲ ತಲೆಗೆ ನೆನ್ಪಿಟ್ಕೋಬೇಕು. ಒಂದು 5ರಿಂದ 6 ನಿಮಿಷ ಇಲ್ಲಿ ಏನಕ್ಕೆ ಹಿಡಿಸುತ್ತೆ ಅಂದರೆ ಮಸಾಲೆನೇ, ಹಸಿ ಮಸಾಲೆನ ಚೆನ್ನಾಗಿ ಹುರಿಬೇಕು. ನೀವು ಎಷ್ಟು ಚೆನ್ನಾಗಿ ಹುರಿತೀರೋ ಅಷ್ಟು ಚೆನ್ನಾಗಿ ಅದು ಒಳ್ಳೆ ಘಮ ಘಮ ಅಂತ ಮನೆಯಲ್ಲಿ ಒಂಥರ ಚೆನ್ನಾಗಿರುತ್ತೆ. ದೋಸೆಗಂತೂ ಸೂಪರ್ ಕಾಂಬಿನೇಷನ್. ಹೆಂಗಿರುತ್ತೋ ಅಂತ ಅಂದ್ಕೊಂಡಿದ್ದೆ, ಸೂಪರಾಗಿತ್ತು. ಪೂರಿಗೆ ಚಪಾತಿಗೆಲ್ಲ ಸೂಪರ್ ಕಾಂಬಿನೇಷನು, ಟ್ರೈ ಮಾಡ್ಬೋದು, ಬೇಗನೆ ಆಗೋಗುತ್ತೆ. ನೀವು ಸ್ವಲ್ಪ ಬೆಂಡೆಕಾಯಿ ಬಗ್ಗೆ ಎಲ್ಲ ಪ್ರಾಸೆಸ್ ಮಾಡ್ಕೊಂಡು ಇಟ್ಕೊಂಡ್ಬಿಟ್ರೆ ಅಂತೂ. ಸೊ ನಾನು ಹೇಳಿದ್ನಲ್ಲ, ಈ ರೀತಿ ಹೆಣ್ಮಕ್ಳು ಹಾಕಿದ್ದಕ್ಕೆ ಸ್ವಲ್ಪ ಫೇಸ್ ಮಾಡಿದೆ. ಬಟ್ ಈಗಲೂ ಅಷ್ಟೆ, ನಾವು ಈಗ ನೋಡಿ ಫ್ರೆಂಡ್ಸ್, ಈಗ ನಿಮ್ಗೇನಾದ್ರು ಒಂದು ಹೆಣ್ಮಗು ಇದೆ, ಇಬ್ಬರು ಹೆಣ್ಮಕ್ಳು ಇದ್ದಾರೆ ಅಂದರೆ, ಎಷ್ಟು ಜನ ಹೆಣ್ಮಕ್ಳು ಇದ್ದಾರೆ ಅಂದರೆ ನಾವು ತಲೇಲಿ ಒಂದು ನೆನ್ಪಿಟ್ಕೋಬೇಕು, ಅವ್ರಿಗೆ ಸಂಸ್ಕೃತಿ ಎಲ್ಲ ಚೆನ್ನಾಗಿ ಕಲಿಸಿ ಬೆಳೆಸ್ಬೇಕು. ಯಾಕೆಂದರೆ ಅದು ಫ್ಯಾಕ್ಟು. ಒಂದು ಏಜ್ ಆದಮೇಲೆ ಅವರು ಮದುವೆ ಮಾಡ್ಕೋತಾರೆ, ಒಂದು ಮನೆಗೆ ಹೋಗ್ತಾರೆ ಅಂದರೆ ಆದಷ್ಟು ಅವ್ರಿಗೆ ಬೇಸಿಕ್ಸ್ ಏನೇನಿದೆ ಅಲಾಂಗ್ ವಿತ್ ಎಜುಕೇಷನ್ ಅನ್ನೋದು 99% ಈಗ ಇಂಪಾರ್ಟೆಂಟು. ಈಗಿನ ಕಾಲದಲ್ಲಿ ನಾವು ಮನೇಲಿದ್ದರೂ, ನಾನು ಎಷ್ಟೊಂದು ಸತಿ ನನ್ನ ಬ್ಲಾಗಲ್ಲಿ ಹೇಳಿದ್ದೀನಿ, ನನಗೆ ಕುತ್ಕೊಂಡು ಮನೇಲಿದ್ದರೂ ಕೂಡ ನಮ್ಮ ಹಸ್ಬೆಂಡು ಚೆನ್ನಾಗೇ ನೋಡ್ಕೋತಾರೆ, ಇಲ್ಲ ಅಂತಲ್ಲ. ಬಟ್ ಅವ್ರಿಗೆ ಸ್ವಲ್ಪ ಹೆಲ್ಪ್ ಆಗಲಿ, ನಮ್ಮ ಫ್ಯಾಮಿಲಿ ಚೆನ್ನಾಗಿ ಇರಲಿ ಅಂತ ನನ್ನ ಇಂಡಿಪೆಂಡೆನ್ಸ್ಗೋಸ್ಕರ ನಾನು ಅರ್ನ್ ಮಾಡೋದು, ಕೆಲ್ಸಕ್ಕೆ ಹೋಗೋದು, ಅದು ಇಷ್ಟು ಓದ್ಬಿಟ್ಟು ಮನೇಲಿರೋಕ್ಕೆ ಎಲ್ಲ ಕಷ್ಟ ಆಗುತ್ತೆ. ಇನ್ ಕೇಸ್ ನಾನು ಇದ್ದರೂ ಕೂಡ ಏನೂ ಪ್ರಾಬ್ಲಮ್ ಆಗೋಲ್ಲ, ಆಯಿತಾ. ಬಟ್ ಮುಂದೆ ಒಂದು 10 ಇಯರ್ಸು 15 ಇಯರ್ಸಲ್ಲಿ ಹೆಣ್ಮಕ್ಳು ಮನೇಲಿರ್ತಾರೆ ಅಂದರೆ ಅದು ದೊಡ್ಡ ಪ್ರಾಬ್ಲಮ್ ಅಂತಲೇ ಹೇಳ್ಬೋದು. ಆದಷ್ಟು ಅವ್ರಿಗೆ ಇಂಡಿಪೆಂಡೆಂಟಾಗಿ ಲೈಫ್ನ ಲೀಡ್ ಮಾಡೋದು ಕಲಿಬೇಕು. ಎಜುಕೇಷನ್ ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಹೆಣ್ಮಕ್ಳಿಗೆ.
ಅದಕ್ಕೇ ಯಾರು ಏನೇ ಅನ್ನಲಿ, ಪಾಪ ಅನ್ನಲಿ, ಒಂಥರ ಚುಚ್ಚು ಮಾತಾಡಲಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗಬೇಡಿ. ಈಗ ದೇವರು ನಮಗೆ ಹೆಣ್ಮಕ್ಳು ಕೊಟ್ಟಿದ್ದಾರೆ, ಒಬ್ಬರೋ ಇಬ್ಬರೋ ಮೂರು ಜನನೋ ಎಷ್ಟು ಜನ ಮಕ್ಕಳಿದ್ದಾರೆ ಅಂದರೆ ಅವ್ರನ್ನ ಎಷ್ಟು ಸ್ಟ್ರಾಂಗ್ ಆಗುತ್ತೋ ಅಷ್ಟು ಸ್ಟ್ರಾಂಗಾಗಿ ಬೆಳೆಸ್ಬೇಕಾಗತ್ತೆ. ಹೈಜೀನ್ ವೈಸು ಎಲ್ಲನೂ ಅಷ್ಟೇ, ಅವ್ರಿಗೆ ತುಂಬಾ ಚೆನ್ನಾಗಿ ಬೆಳೆಸ್ಬೇಕು. ಯಾಕೆಂದರೆ ಈಗ ಸುಮಾರು ಜನ ನನ್ನ ಕೊಲೀಗ್ಸು ಎಲ್ಲ ಮಾತಾಡ್ತಿರ್ತೀವಿ, ಮದುವೆ ಆದಮೇಲೆ ಎಂಥ ಗಂಡ ಸಿಗ್ತಾನೋ, ಎಂಥ ಅತ್ತ ಮನೆ ಸಿಕ್ಕುತ್ತೋ ಗೊತ್ತಿಲ್ಲ. ಬಟ್ ಇರುವಷ್ಟು ದಿನ ನಮ್ಮ ಮನೇಲಿ ರಾಣಿ ಥರ ಸಾಕಬೇಕು, ಯುವರಾಣಿ ಥರ ಸಾಕಬೇಕು. ಕಷ್ಟನೂ ತೋರಿಸ್ಬೇಕು, ಸುಖನೂ ತೋರಿಸ್ಬೇಕು, ಎಲ್ಲ ರೀತಿಯಲ್ಲೂ ಸ್ಟ್ರಾಂಗ್ ಮಾಡಬೇಕು ಅವ್ರನ್ನ. ಫಿಸಿಕಲ್ ಫಿಟ್ನೆಸ್ ಮಾಡ್ಕೋಬೇಕು. ಈಗ ನನಗೊಂದು ಆಗೋದು ಮನೆ ಒಂದು ಕನ್ಸ್ಟ್ರಕ್ಷನ್ ಆಗಿದ ತಕ್ಷಣ ನಾನು ಅದೇ ಹೇಳ್ತಾ ಇದ್ದೆ, ಸ್ವಲ್ಪ ಕರಾಟೆಗೆಲ್ಲ ಹಾಕೋಣ, ಸ್ವಲ್ಪ ಏನೋ ಒಂದು ಸಿಚುವೇಶನ್ಸ್ ಹೆಂಗೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ, ಸ್ಟ್ರಾಂಗಾಗಿ ಮಾಡೋಣ, ಫಿಸಿಕಲಿ ಫಿಟ್ ಮಾಡೋಣ. ಕರಾಟೆಗೆ ಫೈಟಿಂಗಿಗೆ ಹೋಗಲಿ ಅಂತಲ್ಲ, ಮನೆ ಕೆಲಸ ಮಾಡೋಕ್ಕೂ, ಮನೆ ಮುಂದೆನೂ ಅಷ್ಟೇ, ಮನೆ ಮತ್ತು ಹೊರಗಡೆ ಎಲ್ಲ ಬ್ಯಾಲೆನ್ಸ್ ಮಾಡೋಕ್ಕೂ ಫಿಸಿಕಲಿ ನಾವು ಫಿಟ್ ಇರಬೇಕು, ಆಯಿತಾ? ಸ್ಟ್ರೆಂತ್ ಇರಬೇಕು, ಶಕ್ತಿ ಇರಬೇಕು ಅಂದರೆ ನಾವು ಸ್ಟ್ರಾಂಗ್ ಇರಲೇಬೇಕು. ಸೊ ಆಮೇಲೆ ಈಕ್ವಲ್ ಇಂಪಾರ್ಟೆನ್ಸ್ ಕೊಡಬೇಕು ಯಾವಾಗಲೂ ಅಷ್ಟೇ. ಈಗ ಹೆಣ್ಮಗು ಆಗಿದ ತಕ್ಷಣ, ಒಂದು ಗಂಡು ಒಂದು ಹೆಣ್ಣು ಆಗಿದೆ ತಕ್ಷಣ ತುಂಬ ಇಂಪಾರ್ಟೆನ್ಸ್ ಗಂಡು ಮಕ್ಳಿಗೆ ಕೊಡೋದು, ಆ ಥರ ಎಲ್ಲ ಮಾಡೋದು ಕರೆಕ್ಟ್ ಇರಲ್ಲ. ಒಂದು ಏಜ್ ಆಗಿದ ತಕ್ಷಣ ಈಗ ಏನಾದ್ರು ಗಂಡು ಮಕ್ಕಳು ಓದೋಕ್ಕೆ ಹೋಗ್ತಾರೆ ಹೊರಗಡೆ ಅಂದರೆ ಅವ್ರಿಗೂ ಅಡುಗೆ ಕೆಲಸ ಬಂದಿರಬೇಕು. ಸೊ ಈಕ್ವಲಾಗಿ ಟ್ರೀಟ್ ಮಾಡಿ, ಈಕ್ವಲಾಗಿ ಟ್ರೀಟ್ ಮಾಡಿ ಅಂದರೆ ಸೇಫ್ಟಿ ವೈಸ್ ನೋಡಲೇಬೇಕು. ಈಗ ನಾನು ಎಷ್ಟೊಂದು ಸತಿ ಹೇಳಿದ್ದೀನಿ, ನಾವು ಹೆಣ್ಮಕ್ಳು ಹೆಂಗೋ ತಿರುಗ್ಬೋದು, ಏನೋ ತಿರುಗ್ಬೋದು ಅನ್ನೋಕ್ಕಿಂತ ಏನು ಸೇಫ್ಟಿ ಮೆಷರ್ಸ್ ನಾವು ನೋಡ್ಕೋಬೇಕು, ಅದನ್ನು ನೋಡ್ಕೋಬೇಕು. ಅದನ್ನು ಹೆಣ್ಮಕ್ಳು ಕೂಡ ಹೇಳಬೇಕು, ಸೇಫಾಗಿ ನಾವು ಲೈಫ್ನ ಲೀಡ್ ಮಾಡ್ಕೊಳಕ್ಕೆ ಹೋಗಬೇಕು ಅಂತ. ಗಂಡು ಮಕ್ಕಳು ಅಷ್ಟೇ, ಯಾವ ರೀತಿ ಸೇಫ್ಟಿ ಆಗಿರಬೇಕು, ಬೇರೆ ಕೆಟ್ಟ ಸಹವಾಸ ಮಾಡದೆ ಅವ್ರು ಹೆಂಗೆ ಸೇಫ್ಟಿ ಆಗಿರಬೇಕು ಆ ರೀತಿ ನೋಡ್ಕೋಬೇಕು. ಹೆಣ್ಮಕ್ಳು ಅಷ್ಟೇ, ಯಾವ ರೀತಿ ಸೇಫ್ ಆಗಿರಬೇಕು, ಫ್ರೆಂಡ್ಶಿಪ್ ವೈಸ್ ಆಗಿರ್ಬೋದು, ಮತ್ತು ಹೊರಗಡೆ ನಾವು ಯಾವುದೋ ಯಾವುದೋ ಟೈಮಲ್ಲಿ ಹೋದರೂ ಕೂಡ ಹೆಂಗೆ ನಾವು ಸೇಫ್ಟಿ ಆಗಿರೋದು, ಇದನ್ನೆಲ್ಲ ಅವ್ರಿಗೆ ಅವೇರ್ನೆಸ್ ಕೊಡ್ತಾ ಇರಬೇಕು. ಒಳ್ಳೆ ಎಜುಕೇಷನ್ ಕೊಡಬೇಕು ಸ್ಟಾರ್ಟಿಂಗಿಂದನೇ ಅವ್ರಿಗೆ. ದೊಡ್ಡವರಾದಮೇಲೆ ಎಜುಕೇಷನ್ದು ಬೆಲೆ ಏನು ಅಂತ ಸ್ಟಾರ್ಟಿಂಗಿಂದನೇ ನಾನು ಹೇಳ್ತಾ ಇರ್ತೀನಿ ಮಕ್ಕಳಿಗೆ. ಈಗ ನೋಡಿ, ಈಗ ನಾನು ಚಿಕ್ಕವಳಿಗೆ ಹೇಳಿದ್ರೆ ಏನೂ ಅರ್ಥ ಆಗಲ್ಲ, ಬಟ್ ದೊಡ್ಡ ಮಗಳಿಗೆ ಕುತ್ಕೊಂಡು ಹೇಳ್ತಾ ಇರ್ತೀನಿ, ನೋಡು ಈ ಥರ ಪರಿಸ್ಥಿತಿ ಇರುತ್ತೆ, ಒಂದು 15 ಇಯರ್ಸ್ ಆದಮೇಲೆ ನೀನು ಅರ್ನ್ ಮಾಡಬೇಕು, ನೀನು ಇಂಡಿಪೆಂಡೆಂಟ್ ಆಗಬೇಕು, ಚೆನ್ನಾಗಿ ಅರ್ನ್ ಮಾಡಿದ್ರೇ ಈ ಜಗತ್ತಲ್ಲಿ ಒಂದು ಸೊಸೈಟಿಯಲ್ಲಿ ಹೆಣ್ಮಕ್ಳಿಗೊಂದು ಬೆಲೆ ಅಂತಲೇ ಸಿಗೋದು. ಚೆನ್ನಾಗಿ ಅರ್ನ್ ಮಾಡಬೇಕು, ದುಡ್ಡೇ ಇಂಪಾರ್ಟೆಂಟ್ ಅಲ್ಲ ಅಂತ ಹೇಳ್ತಾರೆ, ಬಟ್ ಎಷ್ಟೋ ವಿಷಯದಲ್ಲಿ ದುಡ್ಡೇ ಇಂಪಾರ್ಟೆಂಟು. ನೀವು ಎಷ್ಟು ಅರ್ನ್ ಮಾಡ್ತೀರಾ, ಎಷ್ಟು ನೀವು ಫೈನಾನ್ಷಿಯಲಿ ಇಂಡಿಪೆಂಡೆಂಟ್ ಆಗಿರ್ತೀರಾ, ನೀವೆಷ್ಟು ಸ್ಟ್ರಾಂಗ್ ಆಗಿರ್ತೀರಾ ಅನ್ನೋದು ತುಂಬಾ ಮ್ಯಾಟ್ರ್ ಆಗುತ್ತೆ. ಸಣ್ಣ ಪುಟ್ಟ ನೀವು 1,000ನೇ ದುಡೀರಿ, 2,000ನೇ ದುಡೀರಿ, ಎಷ್ಟೇ ಇರಲಿ, ನಮ್ಮದು ಅಂತ ನಾವು ದುಡ್ದಾಗ ಎಷ್ಟು ಕಾನ್ಫಿಡೆನ್ಸ್ ಬರುತ್ತೆ. ಆಮೇಲೆ ನಮಗೆ ಒಂದು ಸ್ಯಾಟಿಸ್ಫ್ಯಾಕ್ಷನು, ಫ್ಯಾಮಿಲಿಗೋಸ್ಕರ ನಾವು ಏನೋ ಕಾಂಟ್ರಿಬ್ಯೂಟ್ ಮಾಡ್ತಾ ಇದ್ದೀವಲ್ವ ಅಂತ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಬರ್ತಾ ಇರುತ್ತೆ. ನೆಕ್ಸ್ಟ್ ಬಂದು ಒಳ್ಳೆ ಫುಡ್ ಕೊಡಬೇಕು ಹೆಣ್ಮಕ್ಳಿಗೆ. ನಾನು ಎಷ್ಟೊಂದು ವಿಷಯದಲ್ಲಿ ನೋಡಿದ್ದೀನಿ, ಮಕ್ಕಳದು ಗರ್ಭಕೋಶ ಚಿಕ್ಕ ವಯಸ್ಸಿಂದಲೇ ಅಷ್ಟೇ, ಹೆಣ್ಮಕ್ಳದು ಯೂಟ್ರಸ್ ಚೆನ್ನಾಗಿ ಗ್ರೋತ್ ಆಗಬೇಕು ಅಂದರೆ ಮಕ್ಕಳಿಗೆ, ಹೆಣ್ಮಕ್ಳಿಗೆ ಎಸ್ಪೆಷಲಿ ಒಳ್ಳೆ ಪೌಷ್ಟಿಕಾಂಶ, ಈ ಪೀರಿಯಡ್ಸ್ ಫಸ್ಟ್ ಪೀರಿಯಡ್ಸ್ ಆದೋ ಟೈಮಲ್ಲೆಲ್ಲ ಒಳ್ಳೆ ಪೌಷ್ಟಿಕಾಂಶ ಫುಡ್ ಕೊಡಬೇಕು. ಇದನ್ನೆಲ್ಲ ಕೊರಕ್ಕೊಂಡು ಕುತ್ಕೊಳ್ಳೋ ಬದಲು ನನಗೇನೋ ಹೆಣ್ಮಕ್ಳಾಗೋಯ್ತು, ಅಯ್ಯೋ ಅವ್ರಿಗೆ ಪೀರಿಯಡ್ಸ್ ಬರುತ್ತೆ, ಅಯ್ಯೋ ಅವ್ರಿಗೆ ಡೆಲಿವರಿ ಆಗುತ್ತೆ, ಈ ಥರ ಕೊರಕ್ಕೊಂಡು ಕುತ್ಕೊಳ್ಳೋ ಬದಲು ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನನ್ನ ಕೈಲಾಗುತ್ತೆ. ತಾಯಂದರು ಸ್ಟ್ರಾಂಗ್ ಆಗಿರಬೇಕು, ಮೇನಾಗಿ ತಾಯಂದರು ಸ್ಟ್ರಾಂಗ್ ಇರಬೇಕು. ಇಲ್ಲ ನಾನು ಯಾರು ಏನೇ ಅನ್ನಲಿ ಫ್ರೆಂಡ್ಸ್, ನಾವು ನಮ್ಮ ಮಕ್ಕಳಿಗೆ ಸಪೋರ್ಟಾಗಿ ನಿಂತ್ಕೋಬೇಕು. ಇಲ್ಲ ಅವಳಿಗೆ ಪೀರಿಯಡ್ಸ್ ಬಂತಾ, ಫಸ್ಟ್ ಪೀರಿಯಡ್ಸ್ ಬಂತಾ, ಅವಳಿಗೆ ಎಷ್ಟು ನಾನು ಪೌಷ್ಟಿಕಾಂಶ ನ್ಯೂಟ್ರಿಷ್ನಲ್ ಫುಡ್ ಕೊಡಬೇಕು, ಅವಳನ್ನ ಹೆಂಗೆ ಸ್ಟ್ರಾಂಗ್ ಮಾಡಬೇಕು, ಇದನ್ನು ಥಿಂಕ್ ಮಾಡಬೇಕು. ಅಳ್ಕೊತ ಅಯ್ಯೋ ಪೀರಿಯಡ್ಸ್ ಬಂತು, ಇವಳು ಅಯ್ಯೋ ಸೇಫ್ಟಿ ಮಾಡಬೇಕು, ಅಯ್ಯೋ ಕಷ್ಟ ಅಯ್ಯೋ ಕಷ್ಟ ಅಂದ್ಕೊಳ್ಳೋ ಬದಲು ಅಕ್ಸೆಪ್ಟ್ ಮಾಡಿಕೊಂಡು ನಾನು ಹೆಂಗೆ ಇದನ್ನು ಪಾಸಿಟಿವ್ ಆಗಿ ಮಕ್ಕಳಿಗೆ ಪಾಸಿಟಿವ್ ಆಗಿ ತುಂಬ್ತೀನಿ, ಅದು ಇಂಪಾರ್ಟೆಂಟ್ ಆಗುತ್ತೆ. ನೆಕ್ಸ್ಟು ಅವ್ರನ್ನ ಮೆಂಟಲಿ ಸ್ಟ್ರಾಂಗ್ ಮಾಡಬೇಕು. ಯಾರೋ ಅಂತಲೇ ಇರ್ತಾರೆ, ಅವ್ರು ಬೆಳೀತಾ ಬೆಳೀತಾ ನೀನು ಹೆಣ್ಣು, ನೀನು ಹಿಂಗಿರಬೇಕು, ನೀನು ಹಂಗಿರಬೇಕು ಅಂತ ಹೇಳ್ತಾನೆ ಇರ್ತಾರೆ. ಇರಲಿ, ಇಲ್ಲ ಅಂತಲ್ಲ, ನಾವೇನೋ ಫುಲ್ಲು ಜೆಂಟ್ಸ್ ಥರನೇ ನಾವು, ನಾನು ಅದೆಲ್ಲ ಮಾತಾಡೋಕ್ಕೂ ಹೋಗಲ್ಲ. ನಾನು ಲೇಡೀಸು ಜೆಂಟ್ಸು ಈಕ್ವಲು, ನನಗೆ ಆ ಟಾಪಿಕ್ ಆಫ್ ಡಿಸ್ಕಷನ್ನೇ ಅಲ್ಲ. ನಾವು ಬೆಸ್ಟ್ ನಮ್ಮದ್ರಲ್ಲಿ ನಾವು ಏನು ಮಾಡ್ಕೊಳ್ಬೋದು ಅದು ಇಂಪಾರ್ಟೆಂಟು. ಈಗ ನೋಡಿ, ನಮ್ಮ ಹಸ್ಬೆಂಡ್ ನನಗೆ ಹೆಲ್ಪ್ ಮಾಡಿಕೊಡ್ತಿದ್ದಾರೆ. ಯಾಕೆಂದರೆ ಬೆಳಗ್ಗೆ ಸ್ವಲ್ಪ ಮಕ್ಕಳಿಗೆ, ಚಿಕ್ಕ ಮಗಳು ತುಂಬ ಅಳ್ತಾಯಿದ್ಲು, ನಾನೇ ಸ್ನಾನ ಮಾಡಿಸ್ಬೇಕು, ನಾನೇ ಇದು ಮಾಡಬೇಕು ಅಂತ. ಅದಕ್ಕೆ ನನ್ನ ಹಸ್ಬೆಂಡ್ ಹೆಲ್ಪ್ ಕೇಳಿದೆ. ಈ ರೀತಿ ಎಷ್ಟು ಹೆಲ್ಪ್ ಮಾಡ್ತಾರೆ ಗೊತ್ತಾ? ಯೂಶ್ವಲಿ ಗಂಡು ಮಕ್ಳು ಏನು ಅನ್ಕೋತಾರೆ ಗಂಡಸರೆಲ್ಲ, ಅಯ್ಯೋ ಹೆಂಡ್ತಿಗೆ ಹೆಲ್ಪ್ ಮಾಡಿದ ತಕ್ಷಣ ಅವಳು ಒಂಥರ ಅಂದರೆ ತಾತ್ಸಾರ ಥರ ನೋಡ್ತಾರೆ ಅಂತಾರೆ. ಬಟ್ ನಮ್ಮ ಹೆಂಗಸರಿಗೆ ನಮ್ಮ ಸ್ವಲ್ಪ ನಮ್ಮ ಗಂಡಂದರು ಹೆಲ್ಪ್ ಮಾಡಿದ್ರೆ ಮಾತ್ರ ಅವ್ರಿಗೆ ಅವರು ನಮಗೆ ದೇವರಾಗೋಗ್ತಾರೆ ನಿಜವಾಗ್ಲೂ. ಈಗ ಕೆಲ್ಸಕ್ಕೆ ಹೋಗ್ತೀವಿ ಅಂದರೆ ಹೊರಗಡೆ ನಮ್ಮ ಪ್ರೆಷರ್ನ, ನಮ್ಮ ಇದನ್ನೆಲ್ಲ ಅವ್ರು ಅರ್ಥ ಮಾಡ್ಕೊಳ್ಳೋ ಗಂಡಂದ್ರು ಸಿಗ್ತಾರೆ ಅಂದರೆ ತುಂಬಾ ಅದೃಷ್ಟ ಮಾಡಿರಬೇಕು. ಆ ವಿಷಯದಲ್ಲಿ ನಾನು ತುಂಬ ಅದೃಷ್ಟ ಮಾಡಿದ್ದೆ. 99% ನಾನು ಹೇಳಲ್ಲ, ನನ್ನ ಬ್ಲಾಗಲ್ಲಿ ನೀವು ನೋಡಿರ್ತೀರ, ಯಾಕೆಂದರೆ ನಾನು ಹೇಳಲ್ಲ, ಅವ್ರಿಗೂ ಸ್ಟ್ರೇನ್ ಆಗ್ತಿರುತ್ತೆ, ಇಲ್ಲ ಅಂತಲ್ಲ. ಬಟ್ ಇನ್ ಕೇಸ್ ಈಗ ನೋಡಿ, ಚಿಕ್ಕವಳು ಅಳ್ತಾ ಕೂತ್ಕೊಂಡ್ಲು, ನಾನೇ ಸ್ನಾನ ಮಾಡಿಸ್ಬೇಕು ಅಂತ. ಈಗ ಟೈಮ್ ಬೇರೆ ಆಗಿತ್ತು, ದೋಸೆ ಬೇರೆ, ಈ ಇಡ್ಲಿ ಏನದು ಚಿತ್ರಾನ್ನ ಉಪ್ಪಿಟ್ಟು ಅದು ಇದು ಆದರೆ ಒಂದು ಸತಿ ಮಾಡಿಬಿಟ್ಟು ಇಟ್ಬಿಡ್ಬೋದು. ಈ ಚಪಾತಿ ದೋಸೆ ಇವೆಲ್ಲ ನಾವು ನಿಂತ್ಕೊಂಡು ಮಾಡ್ಕೊಳ್ಬೇಕಾಗಿತ್ತು. ಸೊ ಅದಕ್ಕೆ ಹಸ್ಬೆಂಡ್ಗೆ ನಾನೇನೋ ರಿಕ್ವೆಸ್ಟ್ ಮಾಡ್ಕೋಬೇಕು ಅಂತಲ್ಲ, ಪಾಪ ಅವರೇ ಅರ್ಥ ಮಾಡ್ಕೊಂಡು ಬರ್ತಾರೆ, ನನ್ನ ಹೆಲ್ಪ್ ಮಾಡ್ತಾರೆ. ಆಗ ಅವ್ರ ಮೇಲೆ ರೆಸ್ಪೆಕ್ಟು 4ರಷ್ಟು 5ರಷ್ಟು ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು ಅಲ್ವಾ? ಯಾವಾಗಲೂ ಅಷ್ಟೇ, ನಿಮ್ಮ ಕೈಲಿ ಆಗಿದ್ದಷ್ಟು ನನ್ನ ಬ್ಲಾಗ್ಸ್ನ ಜೆಂಟ್ಸು ನೋಡ್ತಾ ಇರ್ತಾರೆ ಆಯಿತಾ. ಎಷ್ಟಾಗುತ್ತೋ ಅಷ್ಟು ನಿಮ್ಮ ವೈಫ್ಗೆ ಹೆಲ್ಪ್ ಮಾಡೋದ್ರಿಂದ ಅವ್ರ ದೃಷ್ಟಿಯಲ್ಲಿ ನಿಮ್ಮ ಬೆಲೆ ಅನ್ನೋದು ತುಂಬಾ ಜಾಸ್ತಿ ಆಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟು ಹೆಣ್ಮಕ್ಳಿಗೆ ಡಿಸಿಷನ್ ಮೇಕಿಂಗ್ನ ಕಲಿಸ್ಬೇಕು ಚಿಕ್ಕ ವಯಸ್ಸಿಂದ. ಆಲ್ಮೋಸ್ಟ್ ಒಂದು 8th standard 7th standard ಬಂದಿದ ತಕ್ಷಣ ಯಾವ್ದು ಸರಿ ಯಾವುದು ತಪ್ಪು ಇದನ್ನೆಲ್ಲ ಅವೇರ್ನೆಸ್ ಮಾಡಿಸ್ಬೇಕಾಗತ್ತೆ. ಆಮೇಲೆ ಜಗತ್ತು ಹೆಂಗಿರುತ್ತೆ, ಯಾವ್ಯಾವ ದೃಷ್ಟಿಯಿಂದ ನೋಡ್ತಾರೆ, ಅದನ್ನು ಹೆಂಗೆ ಫೇಸ್ ಮಾಡ್ಕೋಬೇಕು, ಹೆಂಗೆ ಮೆಂಟಲಿ ಸ್ಟ್ರಾಂಗ್ ಇರಬೇಕು, ಎಲ್ಲ ಒಂದು ಸ್ಟೇಜ್ ಒಂದೊಂದು ಸ್ಟೇಜಲ್ಲೂ ಚಾಲೆಂಜಸ್ ಬರ್ತಾನೆ ಇರುತ್ತೆ ಹೆಣ್ಮಕ್ಳಿಗೆ. ನಾನು ನೋಡ್ತಾ ಇರ್ತೀನಿ, ಅದನ್ನೆಲ್ಲ ಅವರು ಅಕ್ಸೆಪ್ಟ್ ಮಾಡಿಕೊಂಡು ಹೆಂಗೆ ಫೇಸ್ ಮಾಡ್ಕೋಬೇಕು ಅದನ್ನೆಲ್ಲ ಕಲಿಸ್ಬೇಕು. ತುಂಬ ತಗ್ಗಿ ಬಗ್ಗಿ ನಡಿಬೇಕು, ಇಲ್ಲ ಅಂತಲ್ಲ, ಬಟ್ ಎಲ್ಲದರಲ್ಲೂ ನಾವು ತಗ್ಗಬೇಕು, ನಾವು ತಪ್ಪಿಲ್ಲ ಅಂದರೂ ನಾವು ತಗ್ಗಬೇಕು ಅಂದರೆ ಅವ್ರ ಲೈಫ್ ಲೀಡ್ ಮಾಡೋದು ತುಂಬ ಕಷ್ಟ ಹೋಗುತ್ತೆ. ಯಾವಾಗ ಅವರು ತಪ್ಪಿಲ್ಲ ಅಂತ ಇರುತ್ತೋ ಆಗ ವಾಯ್ಸ್ ರೈಸ್ ಮಾಡಲೇಬೇಕು. ಅದನ್ನು ಚಿಕ್ಕ ವಯಸ್ಸಿಂದಲೇ ಮಕ್ಕಳು ಕಲಿಸ್ಬೇಕು. ಏನೇ ಆದರೂ ನಾವೇ ಸೋಲಬೇಕು, ಏನೇ ಆದರೂ ನಾವೇ ತಲೆ ಬಗ್ಗಿಸ್ಬೇಕು ಅಂದರೆ ಅದು ಮುಂದಿನ ಜನ್ರೇಷನಲ್ಲಿ ಸರಿ ಹೋಗಲ್ಲ. ನೆಕ್ಸ್ಟ್ ಬಂದು ಕೆಲಸ ಕಲಿಸ್ಬೇಕು, ಚೆನ್ನಾಗೇ ಕಲಿಸ್ಬೇಕು. ಯಾಕೆಂದರೆ ಅವ್ರ ಎಜುಕೇಷನ್ಗೆ ಹೊರಗಡೆ ಹೋಗ್ಬೋದು, ಮದುವೆ ಮಾಡ್ಕೊಂಡು ಹೊರಗಡೆ ಹೋಗ್ಬೋದು.
ಕೆಲಸ ಅನ್ನೋದು ಕಲಿಸ್ಬಿಡ್ಬೇಕು. ಈಗ ಸ್ಟಾರ್ಟಿಂಗ್ ಈಗ ಎಜುಕೇಷನ್ ಇರುತ್ತೆ, ಅವ್ರಿಗೆ ಬರ್ಡನ್ ಆಗುತ್ತೆ ತುಂಬ ಕೆಲಸ ಹೇಳೋದು, ಅವ್ರಿಗೆ ಓದೋಕೆ ಟೈಮ್ ಸಿಕ್ದಂಗೆ ಕೆಲಸ ಹೇಳೋದು. ನಮ್ಮ ಕೆಲವು ಸ್ಟೂಡೆಂಟ್ಸ್ ಎಲ್ಲ ಇರ್ತಾರೆ, ಅವ್ರ ಅಮ್ಮಂದರು ಎಷ್ಟು ಕೆಲಸ ಹೇಳ್ತಾರೆ ಅಂದರೆ ಪಾಪ ಅವ್ರಿಗೆ ಓದೋಕ್ಕೂ ಟೈಮ್ ಇರೋಲ್ಲ. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ, ಅವ್ರಿಗೆ ಓದೋ ಟೈಮಲ್ಲಿ ಓದೋಕ್ಕೆ ಬಿಟ್ಬಿಡಿ, ಸ್ವಲ್ಪ ಹೇಳಿ, ಇಲ್ಲ ಅಂತಲ್ಲ, ಕಸ ಗುಡಿಸೋದು, ನೆಲ ಒರೆಸೋದು ಸಣ್ಣ ಪುಟ್ಟ ಮಾಡ್ತಿರ್ತಾರೆ. ಅದನ್ನು ಬಾಯ್ಸು ಮಾಡಬೇಕು, ಗರ್ಲ್ಸು ಮಾಡಬೇಕು. ಯಾಕೆಂದರೆ ಇಬ್ರಿಗೂ ಇಂಪಾರ್ಟೆನ್ಸ್ ಕೊಡಲೇಬೇಕಾಗತ್ತೆ. ಇಬ್ಬರು ಕಲಿಯೋದ್ರಿಂದಲೇ. ಅಯ್ಯೋ ನೀವು ಹೇಳ್ತೀರಾ, ಎಷ್ಟೊಂದು ನಮ್ಮ ರಿಲೇಟಿವ್ಸು ಬಂಗಾರದಂಥ ಗಂಡು ಮಕ್ಕಳಿದ್ದಾರೆ ಆಯಿತಾ, ಎಷ್ಟು ಅವ್ರ ಅಮ್ಮಂದ್ರು ಚೆನ್ನಾಗಿ ನೋಡ್ಕೋತಾರೆ, ಪ್ರತಿಯೊಂದು ಕೆಲಸ ಮಾಡ್ತಾರೆ. ನನಗಂತೂ ಒಂಥರ ಪ್ರೌಡ್ ಫೀಲಿಂಗ್ ಆಗುತ್ತೆ. ನಮ್ಮ ಫ್ಯಾಮಿಲಿಲಂತೂ ಇದು ಇವ್ರು ಗಂಡು ಮಕ್ಕಳು ಆ ಕೆಲಸ ಮಾಡಬಾರ್ದು, ಇವ್ರು ಹೆಣ್ಮಕ್ಳು ಈ ಕೆಲಸ ಮಾಡಬೇಕು, ಆ ಥರ ಏನೂ ಬೈಫರ್ಕೇಷನ್ಸ್ ಇಲ್ಲ. ನಮ್ಮ ನಮ್ಮ ಜವಾಬ್ದಾರಿಗಳು ಏನು ಅಂತ ನಮಗೆ ಗೊತ್ತು. ಮನೆ ಕೆಲಸನ ಅಚ್ಚುಕಟ್ಟಾಗಿ ಮಾಡ್ಕೊಂಡು ಹೋಗ್ತೀವಿ, ಹೊರಗಡೆನೂ ಮಾಡ್ಕೊಂಡು ಹೋಗ್ತೀವಿ. ಹಸ್ಬೆಂಡ್ಗಳು ಅಷ್ಟೇ ಹೊರಗಡೆನೂ ಮಾಡ್ತಾರೆ, ಮನೇಲೂ ಸ್ವಲ್ಪ ಲೇಡೀಸಿಗೆ ಹೆಲ್ಪ್ ಮಾಡ್ತಾರೆ. ಈ ಥರ ಒಂದು ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ನಡೆಸ್ಕೊಂಡು ಹೋಗ್ತಾ ಇರ್ತಾರೆ. ಹೆಣ್ಮಕ್ಳಿಗೆ ರೆಸ್ಪೆಕ್ಟ್ ಕೊಡೋದನ್ನು ಕಲಿಸ್ಬೇಕು, ಮತ್ತು ಒಳ್ಳೆ ಫ್ರೆಂಡ್ಲಿಯಾಗಿ ಇದ್ಬಿಡ್ಬೇಕು. ಅವ್ರಿಗೇನೋ ಟಾಂಟ್ ಮಾಡ್ಕೊಂಡು ನೀನು ಹೆಣ್ಮಗು ಹೆಣ್ಣಗು ಹೆಣ್ಮಗು ಅಂತ ಕೊರ್ಕೊಂಡು ಅವ್ರು ಯಾಕನ ಹುಟ್ಟಿದೇವೋ ನಾವು ಅನ್ನೋ ಲೆವೆಲ್ಗೆ ಫ್ರಸ್ಟ್ರೇಷನ್ ಮಾಡೋಕ್ಕೆ ಹೋಗ್ಬಾರ್ದು. ಖುಷಿಯಿಂದ ನೋಡ್ಕೊಳ್ಳಿ, ಎಷ್ಟಾಗುತ್ತೋ ಅಷ್ಟು ಚೆನ್ನಾಗಿ ನೋಡ್ಕೊಳ್ಳಿ ಹೆಣ್ಮಕ್ಳನ್ನ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಇವತ್ತಿನ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಶೇರ್ ಮಾಡಿ ಫ್ರೆಂಡ್ಸ್, ನಿಮ್ಮ ಫ್ರೆಂಡ್ಸ್ ಜೊತೆ ಯಾರಿಗಾನ ಹೆಣ್ಮಕ್ಳಿದ್ದಾರೆ ಅವ್ರಿಗೊಂಥರ ಬೇಜಾರಿದೆ, ನಮ್ಗೆ ಹೆಣ್ಮಕ್ಳಾಗೋಯ್ತು ಅಂತ ಬೇಜಾರಿದೆ ಅಂತ ಇರೋರಿಗೆ ಅವ್ರಿಗೊಂಥರ ಶೇರ್ ಮಾಡಿ, ಅವ್ರಿಗೊಂಥರ ಮೋಟಿವೇಶನ್ ಬರುತ್ತೆ. ಖುಷಿಯಾಗಿ ಎಂಜಾಯ್ ಮಾಡಿ. ನಮ್ಮ ಮಕ್ಕಳು ಎಷ್ಟೊಂದು ಜನಕ್ಕೆ ಮಕ್ಕಳೇ ಆಗಿರಲ್ಲ, ನಮಗೆ ದೇವರು ಮಕ್ಕಳು ಕೊಟ್ಟಿದ್ದಾರೆ, ಅದು ಬಂಗಾರದಂಥ ಇಬ್ಬರು ಹೆಣ್ಮಕ್ಳು ಕೊಟ್ಟಿದ್ದಾರೆ. ನನಗದು ತುಂಬ ಖುಷಿಯಾಗಿದ್ದೀನಿ. ಟಚ್ ವುಡ್ ಎಲ್ಲ ಚೆನ್ನಾಗಾಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೆಕ್ಸ್ಟು ನನ್ನ ಶಾರ್ಟ್ಸಲ್ಲೂ ಹಾಕಿದ್ದೆ, ಮಿನಿ ವ್ಲಾಗಲ್ಲೂ ಹಾಕಿದ್ದೆ. ಇದು ನನ್ನ ಫೇವ್ರೆಟ್ ಸ್ಯಾರಿ ಅಂತಲೇ ಹೇಳ್ಬೋದು, ಅಮ್ಮ ಕೊಟ್ಟಿದ್ದಿದ್ದು. ಇದಕ್ಕೆ ಒಂದು ರಿಚ್ ಆಗಿರುವಂಥ ವೆಲ್ವೆಟ್ ಬ್ಲೌಸ್ನ ತೊಗೊಂಡಿದ್ದೆ. ತುಂಬಾ ಚೆನ್ನಾಗಿರುತ್ತೆ ಕಾಂಬಿನೇಷನು. ವೆಲ್ವೆಟ್ ಮೆಟೀರಿಯಲ್ಲೇ ಬಂದು 400 500 ಏನೋ ಇರುತ್ತೆ, ಬಟ್ ನಾನು ಈ ಬ್ಲೌಸ್ಗೆ 450 ಕೊಟ್ಟಿದ್ದೆ. ಸ್ಟಿಚಿಂಗ್ ಚಾರ್ಜಸ್ಸೇ ಆಗೋಗುತ್ತೆ ಅಷ್ಟೊಂದು. ನಾನು ಕರೆಕ್ಟಾಗಿ ಫಿಟ್ಟಿಂಗ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ನಾನು ಯಾವಾಗ ಈ ಬ್ಲೌಸ್ ಹಾಕ್ಕೊಂಡು ಹೋದರೂ ಕೂಡ ನನ್ನ ಕೊಲೀಗ್ಸ್ ಕೇಳ್ತಾನೆ ಇರ್ತಾರೆ, ಎಲ್ಲಿ ತೊಗೊಂಡೆ ಎಷ್ಟು ಅಂತ. ತುಂಬಾ ಚೆನ್ನಾಗಿದೆ. ಸೊ ಎಲ್ಲರೂ ಟ್ರೈ ಮಾಡ್ಬೋದು ನೀವು. ನಾನು ಇಲ್ಲೇ ಲೋಕಲ್ ಶಾಪಲ್ಲಿ ತೊಗೊಂಡಿದ್ದೆ. ಆಮೇಲೆ ಈ ಬ್ಲೌಸ್ ಬಂದ್ಬಿಟ್ಟು ಈ ಥರ ಮಿಕ್ಸ್ ಆ್ಯಂಡ್ ಮ್ಯಾಚಿಗೆಲ್ಲ ಸ್ವಲ್ಪ ಸ್ಯಾರೀಸ್ಗೆಲ್ಲ ತುಂಬಾ ಯೂಸ್ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗ್ ಸ್ವಲ್ಪ ನಾನು ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮುಂದಿನ ಒಳ್ಳೆ ವ್ಲಾಗಲ್ಲಿ ಸಿಗ್ತೀನಿ. ರವೀನಾ ಅವ್ರಿಗೆ thank you, ಒಳ್ಳೆ ಟಾಪಿಕ್ನ ಕೇಳಿದ್ದಕ್ಕೆ. Thank you so much.